ಮಾತಾದ ಹೆಸರಿನಲ್ಲಿಯೇ ಉಂಟು ರೂಪ, ಹೆಸರಿನಲ್ಲಿಯೇ ಉಂಟು ಕಾಮ, ಹೆಸರಿನಲ್ಲಿಯೇ ಉಂಟು ಮಾತ.
ಆ ರೂಪ, ನಾಮ, ಹೆಸರಲ್ಲೇ ಉಂಟು.
ಎಂತದ?
ಏನಪ್ಪ?
ದನ.
ಹಾ, ಅಪ್ಪ ಹೆಸರು ಉಂಟು.
ಏ, ಅಪ್ಪ ಹತ್ರ ಇರುವುದು ಮಾತ್ರ ಅಲ್ಲ, ನಾನು ಅಪ್ಪನೇ ಮಗ.
ಹಾ, ಹೌದಪ್ಪ.
ಅಪ್ಪ ಹತ್ರ ಇದ್ದು ನನ್ನ ಹತ್ರ ಇದ್ದ ಹಾಗೆ ಅಲ್ವಾ?
ಮತ್ತೆ ಅಪ್ಪ ಮಾಡಿದ್ದು ಯಾರಿಗೆ? ನಿನಗೆ ಅಲ್ವಾ?
ಹೌದು ಹೌದಪ್ಪ.
ಅದೇ ಅನುಕೂಲ ನಿಮ್ಗಲ್ಲ. ನನಗೆ ತಲೆ ಬಿಸಿ ಇಲ್ಲ.
ನಿನಗೆ
ಮಾಡಿಟ್ಟು ಖರ್ಚು ಮಾಡಿಸಿ ಮತ್ತು ಸಂಪಾದನೆ ಮಾಡ್ಬೇಕು ಅಂತ ತಲೆ ಬಿಸಿ.
ನಿನಗೆ ನನ್ನ ನೋಡ್ರಿ ಹೊಟ್ಟೆ ಕಿಚ್ಚಾಗುದ?
ಹೊಟ್ಟೆಗಿಚ್ಚಲ್ಲ, ನಮಗಿಲ್ಲಲ್ಲ.
ನೀನು ಬೇಸರ ಮಾಡುವ ಅನಿವಾರ್ಯತೆ ಇಲ್ಲ.
ಹಾ, ನನಗೆ ಒಂದು ಬೇಸರ ಇಲ್ಲ.
ಯಾಕೆ?
ಯಾಕೆ ಹೇಳು? ನಾನು ನಿನ್ನೊಟ್ಟಿಗೆ ಇರುವುದರಿಂದ ನನಗೆ ಇವತ್ತುವರೆಗೆ ಖರ್ಚಿಗೂ ಏನು ಸಮಸ್ಯೆ ಇಲ್ಲ.
ಏನಾದ್ರೂ ತಾಪತ್ರಯಕ್ಕೆ ಅವಕಾಶ ಕೊಟ್ಟಿದ್ದೇನೆ ನಾನು?
ಏ ಹೌದಪ್ಪ, ಆ ಮಟ್ಟಿನ ಬಗ್ಗೆ ಸಂತೋಷವೇ.
ನೀನು ಯಾವಾಗ ಕೇಳು,
ಹಾ ಹಾ, ಏನು ಕೊಡ್ತಿದ್ದೆ?
ಲೆಕ್ಕಾಚಾರವೇ ಇಲ್ಲ.
ಬಾಕಿ ಬಾಕಿ.
ಏ, ಗುರುಕುಲವನ್ನು ಸೇರಿ ಕೆಲವು ಕಾಲ ಆಗಿ ಹೋಯಿತು.
ಹಾ ಹಾ, ಹೌದು.
ನನಗನ್ನಿಸುವುದು ಈ ಗುರುಕುಲ ಎಲ್ಲ ಯಾಕೆ ಬೇಕ?
ಹಾ, ಏನ್ ತೆಗೆದ ಮಾಡಿದ್ರ ಹತ್ರ.
ಸೆರೆಮನೆ ಅದು.
ಹಾ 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 ಹಾ, ಅದು ತಪ್ಪು ಕಾಣ್ತದೆ.
ಕೂತ್ರು ತಪ್ಪು, ನಿಂತರು ತಪ್ಪು, ಓಡಾಡಿದ್ರು ತಪ್ಪು, ಏನು ಮಾಡಿದ್ರು ತಪ್ಪು.
ಯಾಕೆ ಹೇಳು?
ಹ.
ನಿನಗೆ ಅದ್ರ ಬಗ್ಗೆ ಆಸಕ್ತಿ ಇಲ್ಲ ಅಂತ ಅರ್ಥ.
ಹ್ಮ್ ಹ್ಮ್ ಹ್ಮ್.
ಆಸಕ್ತಿ ಇದ್ದವರಿಗೆ ಅದು ಸೆರೆಮನೆ ಆಗುದಿಲ್ಲ, ಅರಮನೆಯೇ ಆಗ್ತದೆ.
ಏ,
ನಿನಗೆ ಅರಮನೆ ಇರುವುದರಿಂದ ಇದು ಸೆರೆಮನೆ ಕಂಡ ಆಗ್ತದೆ.
ನಾವೆಲ್ಲ ಬಯಸುವುದೇನು ಗೊತ್ತಾ?
ಹಾ,
ಬಂಗಾರದ ಪಂಜರವೇ ಆದ್ರೂ ಕೂಡ ಪಂಜರದಲ್ಲಿರುವಂತಹ ಗಿಳಿ ಆಗಬಾರದು.
ಆಗ್ಬಾರ್ದು,
ನಾವು ಸ್ವತಂತ್ರವಾಗಿ ಹಾರಾಡುವಂತಹ ಗಿಳಿ ಆಗಬೇಕು.
ಆಗ್ಬೇಕು.
ಆ ಕಾರಣಕ್ಕಾಗಿ ಗುರುಕುಲದಲ್ಲಿ ಇದ್ರೂ ಕೂಡ ನನಗೆ ಬೇಕು ಬೇಕಾದದ್ದು ಬೇಕಾದ ಹಾಗೆ ಸಿಗುವ ವ್ಯವಸ್ಥೆಯನ್ನು ಮಾಡಿಕೊಂಡವ
ಹಾ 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 ಹಾ, ನಾನೇ ವ್ಯವಸ್ಥೆ ಮಾಡ್ತಾ ಇದ್ದವ.
ಅಲ್ವಾ?
ಹೌದಪ್ಪ.
ಕೆಲವರಿಗೆ ಗೊತ್ತಾದ್ರೂ ಹೇಳುವುದಿಲ್ಲ. ಯಾಕೆ?
ಹಾ,
ನಾನೊಬ್ಬ ರಾಜಕುಮಾರ.
ಆ ಹೆದರಿಕೆ ಉಂಟು ಉಳಿದವರಿಗೆ.
ರಾಜಕುಮಾರ ಆದ್ರೆ ಇಷ್ಟು ಬೆಲೆ, ಇಷ್ಟು ಮರ್ಯಾದೆ ಅಂತ ನನಗೆ ಈಗ ಗೊತ್ತಾಯ್ತು.
ಹಾಗಾಗಿ ನಾನು ನಿನ್ನೊಟ್ಟಿಗಿದ್ದಲ್ಲ ಮಾರಾಯ.
ಇನ್ನು ಮುಂದಿನ
ಪ್ರಶ್ನೆ ಕೇಳಲಿಕ್ಕೆ ಹೋದ್ರೆ ನಮ್ಗೆ ಯಾರಿದ್ದಾರೆ? ನಮಗಂತಲ್ಲ, ನಮ್ಮ ಸಾಲಿನವರಿಗೆ ಹಾಗೆ. ನಿಮ್ಮೊಟ್ಟಿಗೆ ನಿಮ್ ಜೊತೆ ಬರುದೇ ಬಿಟ್ರೆ ನಮಗಿಂತದ್ದು ಉಳಾಸ ಅಂತ ಎಲ್ಲೂ ಇಲ್ಲ.
ಆದ್ರೂ ಒಂದು
ನಿಮಗೆ ಹೇಳ್ಕೊಳ್ಳಿಕ್ಕೆ ಅನುಕೂಲ ಇದ್ದ ರಾಜರ ಮಗ ನಾವು ಅಂತ. ನಮ್ಮ ಸಾಲಿನವರಿಗೆ ಅದಿಲ್ಲ. ನಾವು ಮಿತ್ರ, ಒಟ್ಟಿಗಿದ್ದ.
ನಿನ್ನ ಸ್ಥಾನದಲ್ಲಿದ್ದವರು ಕೆಲವರೆಲ್ಲ ಈ ಸಮಸ್ಯೆ ಮಾಡಿಕೊಳ್ಳಬಹುದು.
ಹಾ
ಹಾಗಂತ ನೀನ ಸಮಸ್ಯೆ ಮಾಡಿಕೊಳ್ಳುವುದು ಬೇಡ.
ಹಾ,
ಯಾಕೆಂದ್ರೆ ನೀನೇ ಬೇಕು ಅಂತ ಹೇಳುವವರು ಇಲ್ಲಿ ಬಹಳ ಜನ ಇದ್ದಾರೆ, ಗೊತ್ತುಂಟಾ ನಿನಗೆ?
ಅದು ಇಲ್ಲ ಅಂತ ಹೇಳೋದಲ್ಲ ನಾನು, ಇರ್ಬೋದು.
ಹ್ಮ್.
ಆದ್ರೆ ವಯಸ್ಸವರಿಗೆ ವಯಸ್ಸನ್ನು ಕೊಡ್ಲಿಕ್ಕೆ ನಮ್ಮ ಹತ್ರ ಆಗ್ಬೇಕಲ್ಲ.
ಏ, ನಿನ್ನತ್ರದ ಸಾಧ್ಯತೆ ಉಂಟು ಎನ್ನುವ ಕಾರಣಕ್ಕಾಗಿ ನೀ ಯಾವಾಗಲೂ ನನ್ನೊಟ್ಟಿಗೆ ಇರ್ಲಿ ಅಂತ ನಾ ಬಯಸುವುದು ನೆನಪಿಟ್ಟು.
ಅದಕ್ಕೆ ಬೇಕನ್ಸದೆ ಇವತ್ತಲ್ಲ.
ನಿನ್ನ ಹೆಸರು ಕೋಕಿಲ, ನನ್ನ ಪಾಲಿಗೆ ನೀನ್ ಯಾವತ್ತೂ ಕಿಲಕಿಲ ಅದು ಬೇಡ.
ಇಲ್ಲ.
ಏ, ಹಾಗಾಗಿ ನನ್ನೊಟ್ಟಿಗೆ ಸಾಧುವಾಗಿ ಕಿಲಕಿಲವಾಗಿದ್ದೀರಿ ನೀನು. ಕೋಕಿಲ ಸಾಧು ಕಿಲಕಿಲವಾಗಿತ್ತು.
ಎಲ್ಲೆಲ್ಲ ಹೊರಸೊಳೆ ಮರ ನೀನು ಮೊದಲೇ ಹಾಗೆ ಹೇಳ್ತಾರೆ ಅಂತ ತಲೆ ಬಿಸಿ ಆಗ್ತಾ ಉಂಟು.
ಅದೇ
ನೀ ಮತ್ತೆ ಎತ್ತಿ ಎತ್ತಿ ಹೇಳ್ತೇ ಮಾರ್ರೆ.
ಏ, ಕರಿವಾಗಿ ಬೇರೆ ಯಾರಾದ್ರೂ ಇದ್ರೇನ?
ಹೇಳ್ಬೋದು, ಹೇಳಲಿಕ್ಕೆ ಒಬ್ಬರಂತ 7 ಮಂದಿ ಇರ್ತಾರೆ ಕೇಳದ ನೀನು.
ಹೌದೌದು.
ನಿನ್ನಂತ ಇದ್ದಾರೆ ಯಾರಿಗೆ ಗೊತ್ತುಂಟು?
ಏ, ನಿನ್ನಂತವ್ರು 7 ಜನ ಇರಲಿ, ನನ್ನಂತವ್ರು ಮಾತ್ರ ಮತ್ತೆ ಯಾರು ಇರುವುದು ಬೇಡ.
ನಾನ್ ಸಿಕ್ಕಿದ್ದು ನೀನು ಒಬ್ಬರೇ ಈಗ ಇರ್ಬೋದು ಅಂತ ನಮ್ಗೆ ಸಿಕ್ಕಿಲ್ಲ ಅಂತ.
ಪ್ರಪಂಚಕ್ಕೆ ಸೂರ್ಯ ಒಬ್ಬನೇ ಒಬ್ಬನೇ, ಹಾಗೆ ಇರಬೇಕು.
ಈ ಮೊದಲು ಒಬ್ಬರೇ ಖಂಡಿತ. ಯಾವಾಗ ಮುಳುತ್ತೋ ಯಾವಾಗ ಮುಳುತ್ತ.
ಸಂಜೆ ಆದ್ರೆ ಸಾಕು, ಒಂದು ವ್ಯವಸ್ಥೆ ಮಾಡ್ಕೊಳ್ತೇನೆ.
ಅದೇ ಹೇಳ್ತಾರ, ಅವ ಮುಳುಗಿದ ತಕ್ಷಣ ಇವ ಮುಳುಗ್ತ.
ಹಾಗೆ ಆಗ್ಬೇಕು.
ಅದನ್ನ ಮುಳುಗವ ಬೆಳಗ್ಗೆ ಹೇಳ್ದವ.
ಯಾಕೆ ಕೇಳು,
ನಾನು ಸಂತೋಷ ಆಗ್ತವೆ ನಿನ್ ಬಗ್ಗೆ.
ನಾವಿದ್ದದ್ದು ಗುರುಕುಲದಲ್ಲಿ. ಗುರುಕುಲದಲ್ಲಿ ಸಂಜೆ ಆದ ಮೇಲೆ ಹೊರಗೆಲ್ಲ ಹೋಗ್ಲಿಕ್ಕೆ ಬಿಡುವುದಿಲ್ಲ.
ಇಲ್ಲ ಇಲ್ಲ, ನಾನು ಅದಕ್ಕೆ ಮೊದಲೇ ತಂದಿಡ್ತೆ, ಇನ್ನು ಹೊರಗೆ ಹೋಗುದೇ ಬೇಡ ಅಂತ ಹೇಳಿ.
ಸಂಜೆ ಆಗುವುದರೊಳಗೆ ಎಲ್ಲಾ ವ್ಯವಸ್ಥೆಯನ್ನು ಪೂರೈಸಿ ಎಲ್ಲವೂ ಆದ್ರೂ ಏನೂ ಆಗದೆ ಹೋದ ಹಾಗೆ
ಅಲ್ಲೇ ಮಾಡಿದ್ದಿರ್ತೆ. ಯಾರು ಇದ್ರು ನೀನೊಬ್ಬರು ತಿರುಗಾಡ್ತಾ ಇರ್ತೆ.
ಒಂದು ಪ್ರಮಾಣದಲ್ಲಿ ರಾಜಕುಮಾರರು ಸಂಜೆ ಆದ್ಮೇಲೆ ಮಾತಾಡುವುದಿಲ್ಲ.
ಮಾತಾಡುದಿಲ್ಲ, ಗಂಭೀರ ತಗೊಂಡಿದ್ದಾನೆ, ಗಂಭೀರ ತಗೊಂಡಿದ್ದ.
ಹೌದು, ಆ ರೀತಿಯ ಬದುಕನ್ನು ನಡೆಸುತ್ತಾ ಇದ್ದವರು.
ಹಾ ಹಾ
ಮತ್ತದು ತಪ್ಪ ಹೇಳು, ಅಲ್ಲದೆ ಹೋದ್ರೆ 3 ದಿವಸದ ಬದುಕು.
ಹಾ
ನಿನ್ನೆ ಹುಟ್ಟಿದವ ಇವತ್ತು ಬದುಕ್ತಾನೆ ಅಂತ ಹೇಳಿಕ್ಕೆ ಆಗುವುದಿಲ್ಲ, ಇವತ್ತಿನ ಒಳಗೆ ಸಾಯಬಹುದು.
ಹಾ ಹೌದು
ಅಲ್ಲ, ಇವತ್ತಿದ್ದವ ನಾಳೆ ಇರ್ತಾನೆ ಅಂತ ಹೇಳಿಕ್ಕೆ ಆಗ್ತದ?
ಹೌದು, ಅದಕ್ಕೆ ಇವತ್ತಿನ ಸರಿ ತಗೋ, ಮತ್ತೆ ನಾಳೆ ಕಷ್ಟ.
ಅದು ಮತ್ತೆ ನೀ ಹೇಳ್ ತಗೊಳ್ಳುವುದೇನ?
ಯಾವ ತಗೊಳ್ತ
ಮತ್ತೆ ನೀ ಮತ್ತೆ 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 ತಗೋ ತಗೋ ಅಂತ ಹೇಳಿಕ್ ನೀ ಏನ್ ತಗೊಳ್ದೆ ಹೋದವನೇನ?
ನಾ ಎಲ್ಲ ಹೇಳಲೇ ಇಲ್ಲ.
ನನಗೆ ತಂದು ಕೊಡುವ ನೀನಾದ್ರೂ ನನಗಿಂತ ಹೆಚ್ಚು ತಗೊಳ್ಳುವ ನೀನೇ.
ನನಗೆ ನಾನು ತಕೊಂಡ್ರು ತಗೊಂಡು ಹಾಳಾಗಿರುವುದಿಲ್ಲ, ಅವ ಮುಳುಗುವುದಿಲ್ಲ.
ಹ ಹ ಮುಳುಗುದಿಲ್ಲ.
ನೀವೆಲ್ಲ ಹೇಳುವುದೇ ಇಲ್ಲ.
ಹಾಗಾಗಿ ಕೊನೆ ನನಗೆ ನೀ ನೀರೇ ಕೊಟ್ಟೆ, ಯಾವ ಕೊಟ್ಟೆ ಅಂತ ನನಗೆ ಗೊತ್ತಾಗುದಿಲ್ಲ. ನೀನು ತಗೊಳ್ತಿದ್ದೆ, ನಾನು ತಗೊಳ್ತಿದ್ದೆ, ಅಷ್ಟು ಮಾತ್ರ ಗೊತ್ತಾಗುವುದು.
ಇರ್ಲಿ ಬಿಡು ಅಂತ ನಮ್ಮಷ್ಟು ಆತ್ಮೀಯತೆ ಉಂಟು ಅಂತ.
ಏ, ಅಷ್ಟು ಆತ್ಮೀಯತೆ ಉಂಟು.
ಹಾ
ಯಾವುದನ್ನು ನಾವು ಭೇದವನ್ನು ಇರಿಸವಲ್ಲ.
ಹಾ,
ನಾನೊಬ್ಬ ರಾಜಕುಮಾರ ಎನ್ನುವ ಕಾರಣಕ್ಕಾಗಿ ನಿನ್ನನ್ನು ನಾನು ಕೀಳಾಗಿ ಕಂಡವನೇ ಅಲ್ಲ,
ನನಗ ಸಂತೋಷ, ಅದಕ್ಕಾಗಿ ನಿನ್ನೊಟ್ಟಿಗೆ ಇರುವುದು ನಾವು.
ಅಲ್ವೇನಾ?
ಹಾ,
ನಾನು ಯೋಚನೆ ಮಾಡುವುದು ಮತ್ತೇನಲ್ಲ, ನಾಳೆ ಇರ್ತೇವೆ ಎನ್ನುವುದು ನಮ್ಗೆ ಗೊತ್ತಿಲ್ಲ ಎನ್ನುವುದರ ಅರ್ಥ ಇವತ್ತು ಹೇಗ್ ಬೇಕು ನಾವು ಹಾಗೆ ಇರ್ಬೇಕು ಅಂತ ಅಲ್ವೇನಾ?
ಏನು? ಹಾ, ಹೌದು.
ಪ್ರಪಂಚವನ್ನು ನೋಡಿದಾಗ ನನಗೆ ಬೇಸರ ಆಗ್ತದೆ.
ಯಾಕೆ?
ಅಯ್ಯೋ, ಯಾರು ನೋಡು ಚಿಂತೆ ಚಿಂತೆ ಚಿಂತೆ.
ಹಾ
ಉಪ್ಪಿದ್ದವನಿಗೆ ಅನ್ನದ ಚಿಂತೆ, ಅನ್ನ ಇದ್ದವನಿಗೆ ಬಂಗಾರದ ಚಿಂತೆ, ಬಂಗಾರ ಇದ್ದವನಿಗೆ ಹೆಂಡತಿ ಚಿಂತೆ.
ಹಾ ಹಾ ಹಾ,
ಒಟ್ಟಾರೆ ಚಿಂತೆಯಲ್ಲೇ ಸುಟ್ಟು ಬಸವಾಗಿ ಹೋಗ್ತಾನೆ ಅವನು.
ನಿಂಗ ಚಿಂತೆ ಇಲ್ಲ, ನಿಂಗೆ ಉಪ್ಪಿಗೂ ಕಡಿಮೆ ಇಲ್ಲ, ಅನ್ನಕ್ಕೆ ಕಡಿಮೆ ಇಲ್ಲ, ಬಂಗಾರ ಕಡಿಮೆ ಇಲ್ಲ, ಯಾವುದಕ್ಕೂ ಕಡಿಮೆ ಇಲ್ಲ.
ನನಗೆ ಯಾವುದು
ಯಾಕೆ ಅಪ್ಪ ಮಾಡಿಟ್ಟಿದ್ದುಂಟಲ್ಲ?
ಯಾಕೆ ಏ, ಹೆಸರಿನಲ್ಲಿಯೇ ಉಂಟು ಮಥನ.
ಹಾ. ಮಥನ.
ರೂಪ, ಕಾಮ, ಮದ, ಧನ ಎಲ್ಲವನ್ನು ಹೊಂದಿದವ ನಾನು.
ಹೌದು.
ಹಾಗಾಗಿ ನನಗೆ ಬೇಕು ಬೇಕಾದ ಹಾಗೆ ಬೇಕಾದದ್ದನ್ನು ಬಯಸಿ ಬದುಕುತ್ತಾ ಇದ್ದೇನೆ.
ಒಳ್ಳೇದು.
ಇಷ್ಟಿದ್ದಂತಹ ನನಗೆ ಒಂದೇ ಒಂದು ವಿಷಯದಲ್ಲಿ ಮಾತ್ರ ಬೇಸರ ಉಂಟು.
ಯಾವ್ದಪ್ಪ?
ಆಗ ಒಂದು ವ್ಯಕ್ತಿಯಾಗಿರುವಂತಹ ನನ್ನನ್ನು ಈ ಗುರುಕುಲ ಗೌರವಿಸಬೇಕಾಗಿತ್ತು, ಮನ್ನಿಸಬೇಕಾಗಿತ್ತು.
ಹಾ. ಹಾ. ಅಲ್ಲೇ ಅಂತ ತಲೆ ಮಾಡ್ತೆ.
ಬದಲಾಗಿ ಮನ್ನಿಸುವುದು ಯಾರನ್ನ?
ಈಗ ನಿನಗೆ ಯಾವ ಮನ್ನಿಸ್ಬೇಕು, ಸಮ್ಮಾನಿಸ್ಬೇಕು ಅಂತ ಉಂಟಾ?
ಮತ್ತೆ ಈ ದೊಡ್ಡ ಜನರ ಮಕ್ಕಳಿಗೆ ಮತ್ತೆ ಇರುವುದೇ ಸನ್ಮಾನ ಆಗ್ಬೇಕು ಅಂತ.
10,000 ಕೊಟ್ಟು ನಾಳೆಗೆ ಸಮ್ಮಾನ ಮಾಡ್ತೀನಿ ನಾನು. ಕೊಡ 10,000.
ಏ, ನೀನೇ ನೀನೇ ಮಾಡುವುದು ಅಂತ ಆದ್ರೆ
ಯಾಕೆ ತಲೆ ಬಿಸಿ ಮಾಡ್ತೆ? ನಾನು ಮಾಡುದಲ್ಲ, ಮಾಡಿಸ್ತೆ.
ಮಾಡಿಸ್ತೀಯ?
ಕೊಟ್ಟಿಂದೆ ನಿನ್ ಖರ್ಚಲ್ಲಿ ನಿನ್ ಸಮ್ಮಾನ.
ಸರಿ ಉಂಟು.
ಹಾ.
ನಾಲ್ಕು ಜನ ನಮ್ಮೊಟ್ಟಿಗೆ ಇರ್ಬೇಕು ಅಂತ ಬಯಸುವುದು ಯಾಕೆ ಗೊತ್ತಾ?
ಹಾ.
ನಾಲ್ಕು ಜನ ನಾಲ್ಕು ಕಡೆ ನಮ್ಮ ಖರ್ಚಲ್ಲೇ ಸನ್ಮಾನ ಮಾಡಿದ್ರೆ ಸಾಕು.
ಹಾ.
ಆಮೇಲೆ 10 ಕಡೆ ಮತ್ತೊಬ್ಬರು ಖರ್ಚಾಕಿ ಸನ್ಮಾನ ಮಾಡುವ ಸಿದ್ಧ.
ಅದಕ್ಕೆ ಒಂದು ಪ್ರಚಾರ ಬೇಕು ಅಂತ.
ಹೌದು.
ಪ್ರಚಾರ ಬೇಕಾ?
ಹಾ.
ಖರ್ಚು ಮಾಡ್ಬೇಕು.
ಹೌದು.
ಉಂಟು ಸುಮ್ಮನೆ ಇಡುದಲ್ಲ, ಸ್ವಲ್ಪ ಖರ್ಚು ಮಾಡು.
ನೀ ಇವತ್ತೊಂದು ಸೂಚನೆ ಕೊಟ್ಟೇ ಇಲ್ವಾ?
ಇಲ್ಲಿ ನೋಡು.
ನಾಳೆ ನೋಡು ಮತ್ತೆ.
ಹಾ. ಹಾ.
ಹ್ಮ್.
ಅಷ್ಟೇ. ಈಗ ಕೊಟ್ಟ ನಾನು ತಗೊಂಡೋಗಿ.
ಅಷ್ಟೇ. ಹಾ.
ಹಾ.
ಜಯ, ಮತ್ತೇನಲ್ಲ ವಿಷಯ, ಮತ್ತೇನಲ್ಲ.
ನಿನಗೆ ಏನ್ ಬೇಸರಪ್ಪ?
ನನಗೆ ಸಿಗಬೇಕಾದಂತಹ ಮನ್ನಣೆಗೆ ಸಿಗ್ತಾ ಇದ್ದದ್ದು ಯಾರಿಗೆ?
ಹಾ.
ಆ ದಟ್ಟ ದರಿದ್ರ ಹೃದಯನಿಗೆ.
ಹಾ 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 ವಿಷಯ ಎಲ್ಲ ಉಂಟು.
ಅವನಿಗೆ ಮಾನ ಉಂಟ, ಮರ್ಯಾದೆ ಉಂಟ?
ಯಾಕಿಲ್ಲಪ್ಪ?
ಮಾನ ಅಂದ್ರೆ ಎಂತದ್ದು?
ಎಂತದ್ದು?
ವ್ಯಾಪ್ತಿ ಉಂಟ ಅವನಿಗೆ?
ಯಾಕೆ? ಹಾ, ಅವನಿಗೆ ಯಾರಲ್ಲಿ ಗುರುಮಠವೇ ಆಗ್ತದೆ ಅವನಿಗೆ.
ಹೇಳ್ಕೊಳ್ಳಿಕ್ಕೆ ಯಾರಿದ್ದಾರೆ ಅವನಿಗೆ? ಅಲ್ವಾ?
ಹ್ಮ್.
ಇನ್ನು ಮರ್ಯಾದೆ ಅಂದ್ರೆ ಎತ್ತರ ಉಂಟ ಅವನಿಗೆ?
ಹಾ. ಹಾ. ಹಾ, ಅದು ಇಲ್ಲ.
ನಾವಿಬ್ಬರು ಇದ್ರೆ ಅವನು ನನಗಿಂತ ಸ್ವಲ್ಪ ಎತ್ತರ ಕಾಣುವ.
ಉದ್ದ ಇದ್ದವ.
ಮತ್ತೊಂದು ಬಿಟ್ಟು ಬೇರೆ ಯಾವ್ದ್ರಲ್ಲಾದ್ರೂ ನನಗಿಂತ ಎತ್ತರ ಇದ್ದಾನ?
ಓಹೋ.
ಆದರೂ ಈ ಜೇನು ಹುಳಗಳು ರಾಣಿ ಹುಳವನ್ನು ಮುತ್ತುವ ಹಾಗೆ ಹೋಗಿ ಎಲ್ಲ ಅವನನ್ನೇ ಮುತ್ತುವುದು.
ಹಾ. ಹಾ. ಹೌದು.
ಎಂತ ಉಂಟ ಅವನಲ್ಲಿ?
ಅಂದ್ರೆ ಅವನು ನೋಡ್ರೆ ಹಿಂಗ ಆಗುದಿಲ್ಲ.
ಆ ಪಾಪಿ ಮಗ ಒಪ್ಪು ಏನಕ್ಕೂ ಬೇಡ ಹೋದವ ಅಂತ ಮಾಡುದು ತೋರ್ಸುವ.
ಹಾ.
ನಾವೆಲ್ಲ ಇದೆ.
ಇದೇ ತಪ್ಪು ಅಂತ ಹೇಳು.